ಹುಲಸೂರಿನಲ್ಲಿ ಸಚಿವ ಈಶ್ವರ್ ಖಂಡ್ರೆ ರಹೀಂ ಖಾನ್ ಹೆಸರಿನಲ್ಲಿ ಬೊಬ್ಬೆ ಹಾಕಿ ಪ್ರತಿಭಟನೆ. ಬೀದರ್ ಜಿಲ್ಲೆಯ ನೂತನ ತಾಲೂಕು ಕೇಂದ್ರವಾಗಿರುವ ಹುಲಸೂರು ಪಟ್ಟಣಕ್ಕೆ ಪಟ್ಟಣ ಪಂಚಾಯಿತಿ ಕೇಂದ್ರ ಮಂಜೂರಿ ಮಾಡದೇ ಇರುವ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಪೌರಾಡಳಿತ ಖಾತೆ ಸಚಿವ ರಹೀಂ ಖಾನ್ ಹೆಸರಿನಲ್ಲಿ ಹುಲಸೂರಿನ ಪ್ರಮುಖರು, ಗಣ್ಯರು ಹಾಗೂ ಬಿಜೆಪಿ ಪಕ್ಷದ ಪ್ರಮುಖರು, ಗಣ್ಯರು ಬೊಬ್ಬೆ ಹಾಕಿ ಪ್ರತಿಭಟನೆ ನಡೆಸಿದ ಪ್ರಸಂಗ ಇಂದು ಶನಿವಾರ ಬೆಳಗ್ಗೆ 11 ಗಂಟೆ ಸುಮಾರಿಗೆ ಜರುಗಿತು. ಹುಲಸೂರು ಪಟ್ಟಣದ ತಹಸೀಲ್ ಕಚೇರಿ ಬಳಿ ಜಮಾಯಿಸಿದ ಪ್ರಮುಖರು ಹಾಗೂ ಗಣ್ಯರು ಸಚಿವ ಈಶ್ವರ್ ಖಂಡ್ರೆ ಹಾಗೂ ರಹೀಂ ಖಾನ್ ವಿರುದ್ಧ ಬೊಬ್ಬೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ನೂತನ ತಾಲೂಕು ಕೇಂದ್ರವಾಗಿರುವ ಹುಲಸೂರು ಪಟ್ಟಣದ ಗ್ರಾಮ ಪಂಚಾಯಿತಿ ಕೇಂದ್ರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಗ್ರಾಮ ಪಂಚಾಯಿತಿಗಳಲ್ಲಿ ಒಂದಾಗಿದೆ. ನೂತನ ತಾಲೂಕು ಕೇಂದ್ರವಾಗಿರುವ ಹುಲಸೂರು ಪಟ್ಟಣದ ಅಭಿವೃದ್ಧಿಗಾಗಿ ಗ್ರಾಮ ಪಂಚಾಯಿತಿ ಕೇಂದ್ರವನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕು ಎಂದು ಕಳೆದ ಹಲವು ತಿಂಗಳಿಂದ ಬೇಡಿಕೆ ಇಡಲಾಗಿದೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಪೌರಾಡಳಿತ ಖಾತೆ ಸಚಿವ ರಹೀಂ ಖಾನ್ ಹುಲಸೂರಿಗೆ ಪಟ್ಟಣ ಪಂಚಾಯಿತಿ ಕೇಂದ್ರ ಮಂಜೂರಿ ಮಾಡದೆ ಅನ್ಯಾಯ ಮಾಡಿದ್ದಾರೆ ಎಂದು ಪ್ರತಿಭಟನಾಕಾರರು ಇವರಿಬ್ಬರ ಹೆಸರಿನಲ್ಲಿ ಬೊಬ್ಬೆ ಹಾಕಿ ಪ್ರತಿಭಟನೆ ನಡೆಸಿದರು. ಬೀದರ್ ಜಿಲ್ಲೆಯ ರಾಜೇಶ್ವರ ಸೇರಿದಂತೆ ಕೆಲ ಹೋಬಳಿ ಕೇಂದ್ರಗಳಿಗೆ ಕಳೆದ ಒಂದು ವಾರಗಳ ಹಿಂದೆ ಪಟ್ಟಣ ಪಂಚಾಯಿತಿ ಕೇಂದ್ರ ಮಂಜೂರಿ ಮಾಡಿದ್ದಾರೆ. ಆದರೆ ಹುಲಸೂರು ಪಟ್ಟಣಕ್ಕೆ ಪಟ್ಟಣ ಪಂಚಾಯಿತಿ ಕೇಂದ್ರ ಮಂಜೂರಿ ಮಾಡದೆ ಅನ್ಯಾಯ ಮಾಡಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಬೀದರ್ ಜಿಲ್ಲೆಯವರೇ ಆಗಿರುವ ಪೌರಾಡಳಿತ ಖಾತೆ ಸಚಿವ ರಹೀಂ ಖಾನ್ ಅವರು ಹುಲಸೂರಿಗೆ ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಬರುವ ನವೆಂಬರ್ 22ರ ಒಳಗಾಗಿ ಹುಲಸೂರಿಗೆ ಪಟ್ಟಣ ಪಂಚಾಯಿತಿ ಕೇಂದ್ರ ಮಂಜೂರಿ ಮಾಡದೆ ಹೋದಲ್ಲಿ ಹುಲಸೂರು ಪಟ್ಟಣದಿಂದ ಭಾಲ್ಕಿ ಪಟ್ಟಣದಲ್ಲಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಮನೆಯವರೆಗೆ ಪಾದಯಾತ್ರೆ ನಡೆಸಿ ಈಶ್ವರ್ ಖಂಡ್ರೆ ಅವರ ಮನೆಗೆ ಘೇರಾವ್ ಹಾಕಲಾಗುವುದು ಎಂದು ಇದೇ ವೇಳೆ ಪ್ರತಿಭಟನಾಕಾರರು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು ಆಗಿರುವ ಬಿಜೆಪಿ ಪ್ರಮುಖರಾದ ಸುಧೀರ್ ಕಾಡದಿ, ಸೂರ್ಯಕಾಂತ ಚಿಲ್ಲಾಬಟ್ಟೆ, ಅರವಿಂದ ಹರ್ಪಲೆ, ನಾಗೇಶ್ ಮೇತ್ರೆ, ಲವಿತ್ ಧರ್ಮಣೆ, ಜಗದೀಶ್ ದೇಟ್ನೆ, ಸುನೀಲ್ ಕಾಡದಿ, ಕೇದಾರ್ನಾಥ್ ಭೋಪ್ಳೆ, ಮಹಾದೇವ್ ಕವಟೆ, ಅಂಬದಾಸ್ ಮೇತ್ರೆ, ಸಿದ್ದರಾಮ್ ಪಾರ್ಶೆಟ್ಟಿ, ಕಾಶಿನಾಥ್ ಕಲಾಲ್, ಕಲ್ಯಾಣಿ ದಾನ ಸೇರಿದಂತೆ ಹುಲಸೂರು ಪಟ್ಟಣದ ಪ್ರಮುಖರು, ಗಣ್ಯರು ಹಾಗೂ ಯುವಕರು ಉಪಸ್ಥಿತರಿದ್ದರು. ಇದೇ ವೇಳೆ ಬೇಡಿಕೆ ಕುರಿತು ತಹಸೀಲ್ದಾರ್ ಶಿವಾನಂದ್ ಮೇತ್ರೆ ಅವರ ಮೂಲಕ ಜಿಲ್ಲಾಡಳಿತಕ್ಕೆ ಮನವಿ ಪತ್ರ ರವಾನಿಸಲಾಯಿತು.
ಕಣ್ಣು ಕಿವಿ ಕೇಳದ ರಾಜ್ಯ ಸರ್ಕಾರಕ್ಕೆ, ಕಣ್ಣು ಕೇಳದ ಜಿಲ್ಲಾ ಆಡಳಿತಕ್ಕೆ, ಕಣ್ಣು ಕೇಳದ ಪೌರಾಡಳಿತ ಸಚಿವರಿಗೆ, ಕಣ್ಣು ಕಿವಿ ಕೇಳದ ಉಸ್ತುವಾರಿ ಸಚಿವರಿಗೆ ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಪಟ್ಟಣ ಪಂಚಾಯತ್ ಆಗುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಪಂಚಾಯತಿ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಕಣ್ಣು ಕಿವಿ ಕೇಳದ ರಾಜ್ಯ ಸರ್ಕಾರಕ್ಕೆ, ಕಣ್ಣು ಕಿವಿ ಕೇಳದ ರಾಜ್ಯ ಸರ್ಕಾರಕ್ಕೆ.
ಕೇಳದ ಕಾಣದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಕಣ್ಣು ಕಿವಿ ಕೇಳದ ಕಾಣದ ಕಾಂಗ್ರೆಸ್ ಸರ್ಕಾರಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಈಶ್ವರ್ ಖಂಡ್ರೆ ಅವರಿಗೆ, ಪೌರಾಡಳಿತ ಸಚಿವರಾದಂತ ರಹೀಂ ಖಾನ್ ಅವರಿಗೆ. ಪೌರಾಡಳಿತ ಸಚಿವ ರಹೀಂ ಖಾನ್ ಸಾಹೇಬ್ರೆ, ನಿಮಗೆ ಆಗ್ರಹ ಮಾಡ್ತೀವಿ. ಬರ್ತಕ್ಕಂಥ ನವೆಂಬರ್ 22, 2021 ನೀವು ಹುಣಸೂರು ಪಟ್ಟಣ ಪಂಚಾಯತ್ ಅಲ್ಲಿವರೆಗೆ ನೀವು ಘೋಷಣೆ ಮಾಡಿಲ್ಲ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬ್ ಮನೆಗೆ ಇದೇ ಹುಣಸೂರು ಪಟ್ಟಣದ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಮಂದಿರದಿಂದ ಭಾಲ್ಗಿದಲ್ಲಿರುವಂತಹ ಈಶ್ವರ್ ಖಂಡ್ರೆ ಸಾಹೇಬ್ ಮನೆಯವರೆಗೆ ಪಾದಯಾತ್ರೆ ಮಾಡ್ತೀವಿ. ನಿಮ್ಮ ಮನೆಗೆ ಘೇರಾವ್ ಹಾಕ್ತೀವಿ. ಒಂದ್ ವೇಳೆ ಘೇರಾವ್ ಹಾಕ್ಲಕ್ಕೆ ಎಲ್ಲ ನಮ್ಗೆ ಸಾಧ್ಯ ಆಗಿಲ್ಲ, ಅಲ್ಲೇ ನಮ್ಮ ಹುಣಸೂರು ಪ್ರಮುಖರು ಎಲ್ಲರೂ ವಿಷದ ಬಾಟಲ್ ತೊಗೊಂಬಂದು ನಿಮ್ಮ ಮುಂದೆ ಕುಂಡಿರ್ತೀವಿ ಅಂತ ಹೇಳ್ತೀನಿ. ತೋತ್ರ ಇಲ್ಲಿ ವಿಷಯ ನೀವೆಲ್ಲರೂ ಅವ್ರ ಮನೆಗೆ ಘೇರಾವ್ ಹಾಕ್ತೀರಾ ನೀನು? ದಯಮಾಡಿ ಆದ್ರೂ ಅಂತಂದ್ರೆ ಹುಣಸೂರಿಂದ ಅವ್ರ ಮನೆ ಪಾದಯಾತ್ರೆ ಮಾಡ್ತೀವಿ ಮೇಡಮ್. ಈ ಮುಖಾಂತರ ಆಗ್ರಹ ಮಾಡ್ತೀವಿ. ದಯಮಾಡಿ ನಮ್ಮ ಮನೆಗೆ ಸ್ಪಂದನೆ ಮಾಡ್ರಂತ ಇವತ್ತು ಇಲ್ಲಿ ಭಾಗವಹಿಸುವಂತ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಈಗ ಈ ಒಂದು ಮನವಿ ಪತ್ರ ತಹಶೀಲ್ದಾರ್ ಸರ್ ಅವರಿಗೆ ಕೊಡಲಾಗ್ತದೆ. ದಯಮಾಡಿ ಎಲ್ಲರೂ ಸಹಕರಿಸಬೇಕು.